ಸಿದ್ದರಾಮಯ್ಯನವ್ರ ವಯಸ್ಸು ಮೂವತ್ತ, ನಲವತ್ತ, ಐವತ್ತ ರೀ? ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದಾರ್ರಿ. ಎಪ್ಪತ್ತೈದು ವರ್ಷದ ಸಿದ್ದರಾಮಯ್ಯನವರನ್ನ ಇವತ್ತಿನ ಯುವಕರು ಫಾಲೋ ಮಾಡ್ತಾ ಇದ್ದಾರೆ. ನೋಡಿ, ಅವರ ದಾಖಲೆಯ ಆಡಳಿತ, ದೇವರಾಜ ಅರಸು ಅವರ ಆಡಳಿತದ ದಾಖಲೆಯನ್ನು ಮುರಿಯೋದಕ್ಕೆ ಇದೇ ಜನವರಿ ಆರನೆಯ ತಾರೀಕು ಮುಗಿತಾ ಇದೆ. ಅವರ ಅಭಿಮಾನಿಗಳು, ಮುಖ್ಯವಾಗಿ ಯುವಕರು, ನಾನು ಯಾಕೆ ವಿಚಾರವನ್ನು ಒತ್ತಿ ಹೇಳ್ತೀನಿ ಅಂತಂದ್ರೆ, ಇವತ್ತಿನ ಯುವಕರಿಗೆ ಸಿದ್ದರಾಮಯ್ಯನವರು ಎಷ್ಟು ಇಷ್ಟ ಆಗ್ತಾರೆ ಅನ್ನೋದಕ್ಕೆ ಆ ದಾಖಲೆಯನ್ನು ಮುರಿಯುವಂತಹ ಸಮಯದಲ್ಲಿ ಸಿದ್ದರಾಮಯ್ಯನವರ ಹೆಸರಿನಲ್ಲಿ ಅವರ ಅಭಿಮಾನಿಗಳ ಬಳಗ ಇವತ್ತು ನಾಟಿ ಕೋಳಿನ ಏನೋ ಔತಣವನ್ನು ಏರ್ಪಡಿಸಿದಾರಂತೆ ಬೆಂಗಳೂರಿನಲ್ಲಿ. ಅದಕ್ಕೆ ಗೂಗಲ್ ಫಾರ್ಮ್ ಮಾಡಿದ್ದಾರೆ. ಗೂಗಲ್ ಫಾರ್ಮಲ್ಲಿ ಫಿಲಪ್ ಮಾಡೋಕ್ಕೆ ಕೇಳಿದ್ದಾರೆ. ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ಜನ ಮೂವತ್ತೊಂದನೇ ತಾರೀಕು ಫಿಲಪ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡಿದ್ದಾರಂತೆ. ನಾಟಿ ಕೋಳಿನ ನಾಟಿ ಕೋಳಿಯ ಅವತಾರ ಅಂದರೆ ಔತಣ ಅಂತೇಳಿ. ಇವೆಲ್ಲ ಎಲ್ಲ ರಾಜಕಾರಣಿಗಳಿಗೂ ಬರೋದಿಲ್ಲರಿ. ಎಲ್ಲ ರಾಜಕಾರಣಿಗಳಿಗೂ ಎಲ್ಲ ಈ ರೀತಿ ಅಭಿಮಾನಿಗಳು ಸಿಗೋದಿಲ್ಲ. ಸಿದ್ದರಾಮಯ್ಯ ಅಂದ್ರೆ ಒಂದು ರೀತಿ ಕಲರ್ಫುಲ್ ವ್ಯಕ್ತಿತ್ವ. ನಮ್ಮ ಟಿ ಎನ್ ಸೀತಾರಾಮ್ ಅವರು ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಮಿನಿಸ್ಟರ್ ಆಗಿ ಕೆಳಗಡೆ ಇಳಿದಿದ್ರಂತೆ. ಅಲ್ಲಿ ಜಯನಗರದ ಸ ಟ್ರಾಫಿಕ್ ಇದರಲ್ಲಿ ಸೀತಾರಾಮ್ ಅವರು ನಿಂತಿದ್ರಂತೆ, ಪಕ್ಕದಲ್ಲಿ ಸಿದ್ದರಾಮಯ್ಯನವರು ನಿಂತಿದ್ರಂತೆ, ಹಳೆಯ ಸ್ಕೂಟ್ರಲ್ಲಿ ನಿಂತಿದ್ರಂತೆ. ಅಂತಹ ವ್ಯಕ್ತಿತ್ವ ಸಿದ್ದರಾಮಯ್ಯ ಅಂತಂದ್ರೆ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವರೇ ಸಾಟಿ. ನೀವು ನೋಡಿ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸಿದ್ದರಾಮಯ್ಯ ನಡೆಸಿದಂತಹ ಆಡಳಿತ ವೈಖರಿ ಇದೆಯಲ್ಲ, ನಾವು ಯಾಕೆ ಇಷ್ಟಪಡ್ತೀವಿ? ಒಬ್ಬ ರಾಜಕಾರಣಿಯಾಗಿ ಯಾಕೆ ಇಷ್ಟಪಡ್ತೀವಿ? ಇಲ್ಲಿ ಸಿದ್ದರಾಮಯ್ಯನವರು ಯಾವತ್ತೂ ವಿಧಾನಸಭೆಯಲ್ಲಾಗಲಿ, ವಿಧಾನ ಪರಿಷತ್ತಲ್ಲಾಗಲಿ, ಹೊರಗಡೆ ಆಗಲಿ, ಮೀಡಿಯಾ ಮುಂದೆ ಆಗಲಿ ಯಾವತ್ತಿಗೂ ಸಹ ಬೆನ್ನು ತೋರಿಸಿ ಓಡೋದಂಥವ್ರಲ್ಲ, ಬೆನ್ನು ತೋರಿಸಿ ಓಡೋಗುವಂಥವ್ರಲ್ಲ. ಈ ದೇಶದ ಪ್ರಧಾನಮಂತ್ರಿ ಹನ್ನೆರಡು ವರ್ಷ ಆಗ್ತಾ ಇದೆ ಪ್ರಧಾನಮಂತ್ರಿಗಳಾಗಿ. ಹನ್ನೆರಡು ವರ್ಷದಿಂದ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ಅಂತಹ ಪ್ರಧಾನಮಂತ್ರಿಗಳನ್ನ ನಾವಿವತ್ತು ನೋಡ್ತಾ ಇದ್ದೇವೆ. ಆದರೆ ಸಿದ್ದರಾಮಯ್ಯನವ್ರಿಗೆ ಏನಪ್ಪಾ ಅಂತಂದ್ರೆ ಪ್ರೆಸ್ ಮೀಟ್ ಅಂದ್ರೆ ಬಹಳ ಖುಷಿ. ಪ್ರೆಸ್ ಮೀಟ್ ಅಂದ್ರೆ ಬಹಳ ಖುಷಿಯಾಗಿ ಎಲ್ಲ ಮೀಡಿಯಾಗಳ ಜೊತೆ ಮಾತಾಡ್ತಾರೆ, ಮಾಧ್ಯಮದವರು ಬೈತಾರೆ, ಅವರನ್ನು ಗದರಿಸ್ತಾರೆ, ಅವರಿಗೆ ಸರಿಯಾದ ಪಾಠ ಹೇಳ್ಕೊಡ್ತಾರೆ, ಕಾಗುಣಿತ ಹೇಳ್ಕೊಡ್ತಾರೆ, ವ್ಯಾಕರಣ ಹೇಳ್ಕೊಡ್ತಾರೆ. ಮಾಧ್ಯಮಗಳು ನೀವು ಯಾವ ರೀತಿ ವರದಿ ಮಾಡಬೇಕು ಅಂತೇಳಿ ಮಾಧ್ಯಮಗಳ ಸಂವಾದದಲ್ಲಿ ಹೇಳ್ಕೊಡ್ತಾರೆ. ಇನ್ನು ವಿಧಾನಸಭೆಯಲ್ಲಿ ಕನ್ನಡದ ಬಗ್ಗೆ ಭಾಷಣ ಮಾಡ್ತಾರೆ, ಕನ್ನಡದ ಪಾಠ ಮಾಡ್ತಾರೆ, ಅಲ್ಲಿರುವಂತಹ ಸಭಾ ನಡವಳಿಕೆಗಳ ಬಗ್ಗೆ ಹೇಳ್ಕೊಡ್ತಾರೆ. ಎಲ್ಲವನ್ನು ಮಾಡುವಂತಹ ಏಕೈಕ ರಾಜಕಾರಣಿ ಕರ್ನಾಟಕದಲ್ಲಿ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯ.
ಎಪ್ಪತ್ತೈದನೇ ವರ್ಷದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ್ರಲ್ಲ ದಾವಣಗೆರೆಯಲ್ಲಿ, ಮಧ್ಯ ಕರ್ನಾಟಕದ ದಾವಣಗೆರೆಯಲ್ಲಿ ಮಧ್ಯ ಕರ್ನಾಟಕದ ದಾವಣಗೆರೆಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಇಲ್ಲೊಂದು ಸಮಾವೇಶ ಆದ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಅದೃಷ್ಟದ ದಾವಣಗೆರೆಯಲ್ಲಿ ಸಮಾವೇಶ ಆದ ನಂತರ ಅವರು ಮುಖ್ಯಮಂತ್ರಿ ಆಗ್ತಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೆರಡರಲ್ಲಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಅಂತೇಳಿ ಅಭಿಮಾನಿಗಳು ಮಾಡ್ತಾರೆ. ಆ ಸಿದ್ದರಾಮೋತ್ಸವಕ್ಕೆ ಬಂದಂತಹ ಜನರ ಸಂಖ್ಯೆ ನೋಡಿದ್ರೆ ಇಡೀ ಭಾರತ ದೇಶದಲ್ಲಿ ಒಬ್ಬ ರಾಜಕಾರಣಿಯ ಒಬ್ಬ ರಾಜಕಾರಣಿಯ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ಅದು ಯುವಕರು ಸ್ವಯಂ ಪ್ರೇರಿತವಾಗಿ ಆ ಸಮಾವೇಶವನ್ನು ಯಶಸ್ವಿ ಮಾಡಿ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ಗಳ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿರುವಂಥ ಯಾವುದಾದ್ರೂ ಒಂದು ಸಮಾವೇಶ ಇದ್ದರೆ ಅದು ದಾವಣಗೆರೆಯ ಸಿದ್ದರಾಮೋತ್ಸವ. ಅದನ್ನು ನಡೆಸಿಕೊಟ್ಟವರು ಯಾರಪ್ಪ ಅಂತಂದರೆ ಯುವಕರು. ನಾಟಿ ಕೋಳಿಯ ಔತಣ ಮಾಡ್ತಾ ಇದ್ದಾರೆ. ಬಹಳ ಖುಷಿಯಾಗುತ್ತೆ. ಯಾಕಂದರೆ ಒಬ್ಬ ಎಪ್ಪತ್ತೈದು ವರ್ಷ ದಾಟಿದಂಥ ಒಬ್ಬ ರಾಜಕಾರಣಿಗಳಿಗೆ ಯುವಕರು ಫಾಲೋ ಅಪ್ ಮಾಡ್ತಾ ಇರುವಂಥದ್ದು, ಯುವಕರು ಫಾಲೋ ಮಾಡ್ತಾ ಇರುವಂಥದ್ದು, ಸಿದ್ದರಾಮಯ್ಯನವರ ಆಡಳಿತ ವೈಖರಿಯನ್ನು ಫಾಲೋ ಅಪ್ ಮಾಡ್ತಾರ್ರೀ, ಪೇಜ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ನಾವು ಚಿತ್ರನಟರನ್ನ ನೋಡಿದ್ದೀವಿ, ಚಿತ್ರನಟರಿಗೆ ಫ್ಯಾನ್ ಪೇಜ್ ಇರೋದು ನೋಡಿದ್ದೀವಿ. ಆದರೆ ಒಬ್ಬ ರಾಜಕಾರಣಿಗೆ ಇಷ್ಟು ಪ್ರಾಮಾಣಿಕವಾಗಿ ಇಷ್ಟು ಪ್ರಬುದ್ಧರಾಗಿರುವಂತಹ ಏನು ಯುವಕರುಗಳು ಇವತ್ತು ತನ್ನ ಎಪ್ಪತ್ತೈದು ವರ್ಷ ದಾಟಿದಂತಹ ಸಿದ್ದರಾಮಯ್ಯನವರನ್ನು ಫಾಲೋ ಮಾಡ್ತೀವಿ. ಸಿದ್ದರಾಮಯ್ಯನವರ ಏನು ದಾಖಲೆ ಸರಿಗಟ್ಟುವಂತಹ ಸಮಯದಲ್ಲಿ ನಾವು ಔತಣಕೂಟ ಮಾಡ್ತೀವಿ, ನೀವೆಲ್ಲರೂ ಬರಬೇಕು ಅಂತೇಳಿ ಏನೋ ಆ ಸಚಿವ ಸಂಪುಟದ ಸಚಿವರನ್ನ ಭೇಟಿ ಮಾಡ್ತಾರೆ, ಗೂಗಲ್ ಫಾರ್ಮ್ ಮಾಡ್ತಾರೆ, ನೀವು ಬನ್ನಿ ಅಂತ ಹೇಳ್ತಾರೆ ಅಂತಂದರೆ ಇದು ಭಾರತದ ಇತಿಹಾಸದಲ್ಲಿ ಒಂದು ದಾಖಲೆ ಅಲ್ವೇನ್ರಿ? ದಾಖಲೆ ಅಲ್ವಾ? ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ಸಿದ್ದರಾಮಯ್ಯ, ಒಬ್ಬ ಸಾಮಾನ್ಯ ಕುಟುಂಬದಿಂದ ಕುರಿಗಾಹಿಯ ಮನೆಯಲ್ಲಿ ಹುಟ್ಟಿದಂತಹ ಸಿದ್ದರಾಮಯ್ಯ, ಈ ನೇರವಾಗಿ ಶಾಲೆಗೆ ಅಡ್ಮಿಷನ್ ಆಗಿರುವಂಥ ಸಿದ್ದರಾಮಯ್ಯ, ಯಾವುದೇ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲದಂತಹ ಸಿದ್ದರಾಮಯ್ಯ, ರಾಜಕೀಯ ಬ್ಯಾಕ್ಗ್ರೌಂಡ್ ಇಲ್ಲದಂತಹ ಸಿದ್ದರಾಮಯ್ಯ ನೇರವಾಗಿ ಅವರು ತಾಲೂಕ್ ಬೋರ್ಡ್ಗೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಾರೆ. ಅದಾದ ನಂತರ ಪಕ್ಷೇತರವಾಗಿ ಮಾಡ್ತಾರೆ. ಅದಾದ ನಂತರ ನಿರಂತರವಾಗಿ ಸುಮಾರು ನಲವತ್ತೈದು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಏರುಪೇರುಗಳನ್ನು ಕಂಡಂತಹ ಒಬ್ಬ ರಾಜಕಾರಣಿ, ದೀನ ದಲಿತರ ಪರವಾಗಿ ದನಿ ಎತ್ತುವಂತಹ ಒಬ್ಬ ರಾಜಕಾರಣಿ, ಆಡಳಿತ ವೈಖರಿಯನ್ನು ಬಿಟ್ಟು ನೋಡೋದಾದರೆ ಇಡೀ ಕರ್ನಾಟಕ ಮಾತ್ರ ಅಲ್ಲ, ದೇಶದಲ್ಲಿ ಒಬ್ಬ ಸಿದ್ದರಾಮಯ್ಯನಂತಹ ಒಬ್ಬ ರಾಜಕಾರಣಿ ಅಂದರೆ ಚಾಣಕ್ಯತನವನ್ನು ಬಳಸ್ಕೊಳ್ಳುವಂತಹ, ತಂತ್ರಗಳನ್ನು ಬಳಸುವಂತಹ, ಏನು ವಿಧಾನಸಭೆ, ವಿಧಾನ ಪರಿಷತ್ ಮತ್ತು ಹೊರಗಡೆ ಯಾವ ರೀತಿ ಅಡ್ರೆಸ್ ಮಾಡಬೇಕು, ಯಾವ ರೀತಿ ವಿಷಯವನ್ನು ಮಂಡನೆ ಮಾಡಬೇಕು, ಯಾವ ರೀತಿ ನಾವು ವಿಷಯಗಳನ್ನು ಹೇಳಬೇಕು ಅನ್ನೋ ಚಾಣಕ್ಯತನ ಹೊಂದಿರುವಂತಹ ಒಬ್ಬ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಅಂತ ಹೇಳ್ಬೋದು. ನಾವು ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾ ಇಲ್ಲ.
ಕಾಂಗ್ರೆಸ್ ಪಕ್ಷವನ್ನು ಹೊಗಳ್ತಾ ಇಲ್ಲ, ಮತ್ಯಾವುದೋ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ಆದರೆ ಇಡೀ ಭಾರತ ದೇಶದಲ್ಲಿ ಕೆಲವೇ ಕೆಲವು ಜನ ಮಾತ್ರ ರಾಜಕಾರಣಿಗಳು ಹಠಕ್ಕೆ ಬಿದ್ದು ರಾಜಕಾರಣ ಮಾಡ್ತಾ ಇರುವಂಥವರ ಪೈಕಿ ಸಿದ್ದರಾಮಯ್ಯನವರು ಒಬ್ಬರು ಅಂತ. ತೊಂಬತ್ತೆರಡು ವರ್ಷ ತುಂಬಿದ್ರೂ ಸಹ ದೇವೇಗೌಡರು ಇವತ್ತು ಜೆ ಡಿ ಎಸ್ ಕಚೇರಿನಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ ಅಂತಂದರೆ, ಯಡಿಯೂರಪ್ಪನವರಿಗೆ ಏನು ಎಪ್ಪತ್ತೈದು ವರ್ಷ ದಾಟಿದ್ರೂ ಸಹ ಇನ್ನೂ ರಾಜಕಾರಣದಲ್ಲಿ ಇರ್ತಾರೆ ಅಂತಂದರೆ, ಇವರಿಬ್ಬರನ್ನ ಜೊತೆಯಲ್ಲಿ ಸಿದ್ದರಾಮಯ್ಯನವರನ್ನು ಸಹ ಸೇರಿಸ್ಕೊಂಡ್ರೆ ಸಿದ್ದರಾಮಯ್ಯನವರ ಆ ಛಲ ಏನಿದೆ ಅಲ್ಲ, ನಾ ಹಿಂದೆನೂ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ನರೇಂದ್ರ ಮೋದಿ ಬೆಸ್ಟಾ ಸಿದ್ದರಾಮಯ್ಯನವ್ರು ಬೆಸ್ಟಾ ಅಂತ ಕೇಳಿದ್ರೆ, ಆಡಳಿತದಲ್ಲಿ ಮತ್ತು ಹಿಂದುತ್ವದಲ್ಲಿ ಇಬ್ಬರು ಯಾರು ಬೆಸ್ಟು ಅಂತ ಕೇಳಿದ್ರೆ, ನಾ ಹಿಂದೆ ಅಕ್ಷರ ಮೀಡಿಯಾದಲ್ಲಿ ಮಾಡಿದ್ವಿ, ಇವತ್ತು ಅದನ್ನೇ ಹೇಳ್ತಾ ಇದ್ವಿ. ಆಡಳಿತ ವೈಖರಿಯಲ್ಲಿ ನೇರ ಚುನಾವಣೆಗಳನ್ನು ಎದುರಿಸಿಕೊಂಡು ನೇರ ಚುನಾವಣೆಗಳನ್ನು ಎದುರಿಸಿಕೊಂಡು ಮುಖ್ಯಮಂತ್ರಿ, ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಹಣಕಾಸು ಸಚಿವರಾಗಿ, ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಇವತ್ತಿಗೂ ಸಹ ಆಡಳಿತ ನಡೆಸ್ತಾ ಇರುವಂತಹ ಸಿದ್ದರಾಮಯ್ಯನವರು, ಅವ್ರನ್ನ ಕಂಪೇರ್, ಮೋದಿಯವ್ರನ್ನ ಕಂಪೇರ್ ಮಾಡಿದ್ರೆ ಮೋದಿಯವರು ಅಪಾಯಿಂಟೆಡ್ ಮುಖ್ಯಮಂತ್ರಿಯಾಗಿ ಗುಜರಾತ್ಗೆ ಹೋದರು ಗೋಧ್ರಾ ಹತ್ಯಾಕಾಂಡದಲ್ಲಿ, ಅವರದಾದ ಮೇಲೆ ಆಯ್ಕೆ ಆದರು. ಹಿಂದುತ್ವ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಅವರು ದೈವ ಭಕ್ತರು, ಅವರ ಹೆಸರಿನಲ್ಲೇ ಸಿದ್ದರಾಮ ಅಂತಿದ್ದಾರೆ. ಇಲ್ಲಿ ನಾಟಕ ಮಾಡೋದಿಲ್ಲ ಸಿದ್ದರಾಮಯ್ಯನವರು, ಅವರು ಆಡಳಿತದಲ್ಲಿದ್ದಾರೆ, ಬಸವಣ್ಣನವರ ತತ್ವಗಳನ್ನು ಫಾಲೋ ಮಾಡ್ತಾರೆ. ಅವ್ರು ಹೇಳುವುದು ಇಷ್ಟೇ, ಶೋಷಿತ ವರ್ಗಗಳು, ಶೂದ್ರ ವರ್ಗಗಳು, ಇವತ್ತೇನು ಶೋಷಿತ ವರ್ಗಗಳನ್ನು ತುಳಿತಾ ಇದ್ದಾರಲ್ಲ, ಆ ವರ್ಗಗಳು ಮೇಲೆ ಬರಬೇಕು, ಆ ವರ್ಗಗಳಿಗೂ ನ್ಯಾಯ ಸಿಗಬೇಕು, ಯಾರು ಹಸಿವಿನಿಂದ ಬಳಲಬಾರದು. ಬಸವಣ್ಣನವರ ಅನುಭವ ಮಂಟಪವನ್ನ ನೆನಪಿಸುವಂತಹ ಸಚಿವ ಸಂಪುಟವನ್ನ ಇವತ್ತು ಸಿದ್ದರಾಮಯ್ಯನವರು ಅವರ ಆಡಳಿತದಲ್ಲಿ ಮಾಡಿದ್ದಾರೆ. ಆದರೆ ಆ ಸಚಿವರೆಲ್ಲನೂ ಬಸವಣ್ಣನವರ ಸ ಅನುಭವ ಮಂಟಪದಲ್ಲಿ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನೇ ಹೇಳಲಿಕ್ಕೆ ಆಗಲ್ಲ. ಆದರೆ ಸಿದ್ದರಾಮಯ್ಯನವರ ಆಲೋಚನೆಯ ಬಗ್ಗೆ ನಾವು ಮಾತಾಡೋದಾದ್ರೆ, ಅನುಭವ ಮಂಟಪವನ್ನು ನೆನಪಿಸುವಂತಹ ಸಚಿವ ಸಂಪುಟವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ, ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲೂ ಹೌದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಹೌದು. ಇಂತಹ ಒಬ್ಬ ಸಿದ್ದರಾಮಯ್ಯನವರು ಇಡೀ ಭಾರತ ದೇಶದಲ್ಲಿ ಹಿಂದುಳಿದ ವರ್ಗದಿಂದ ಬಂದಂತಹ ಒಬ್ಬ ನಾಯಕ ಇಷ್ಟು ಕಠಿಣವಾಗಿ, ಇಷ್ಟು ಏನು ಅಡೆತಡೆಗಳ ನಡುವೆಯೂ ಸಹ ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿರುವಂಥದ್ದು, ದಾಖಲೆಯ ಬಡ್ಜೆಟ್ಗಳನ್ನು ಮಂಡಿಸಿರುವಂಥದ್ದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರೇ ಸಾಟಿ ಆಗ್ತಾರೆ. ಇಲ್ಲಿ ಅವರ ಅಭಿಮಾನಿಗಳು ಏನು ಸಮಾವೇಶಗಳನ್ನು ಮಾಡ್ತಾ ಇದ್ದಾರೆ. ಇದು ಹೆಚ್ಚಾಗಿ ನಮಗೆ ಕಾಣ ಕಂಡು ಬಂದಿದ್ದು ನಾಟಿ ಕೋಳಿ. ಯಾಕಂದರೆ ಸಿದ್ದರಾಮಯ್ಯನವ್ರಿಗೆ ನಾಟಿ ಕೋಳಿ ಅಂದರೆ ಭಾಳ ಇಷ್ಟ.
ನಾಟಿ ಕೋಳಿನ ಸಾರು ಅಂದರೆ ಬಹಳ ಇಷ್ಟ, ಅದನ್ನು ಯಾವಾಗಲೂ ಹೇಳ್ತಾ ಇರ್ತಾರೆ. ಅಂತಹ ತನ್ನ ಏನು ನೆಚ್ಚಿನ ರಾಜಕಾರಣಿಗೋಸ್ಕರವಾಗಿ ದಾಖಲೆಯನ್ನು ಸರಿಗಟ್ಟಿದ ವಿಚಾರಕ್ಕೋಸ್ಕರವಾಗಿ ಆ ಬೆಂಗಳೂರಿನಲ್ಲಿ ನಾಟಿ ಕೋಳಿಯ ಏನು ಔತ ಔತಣ ಮಾಡ್ತಾ ಇದ್ದಾರೆ ಅಂತಂದಾಗ ನಿಜಕ್ಕೂ ಗ್ರೇಟ್ ಅಲ್ವಾ? ಸಿದ್ದರಾಮಯ್ಯನವರು ಗ್ರೇಟ್ ಅಲ್ವಾ? ಎಪ್ಪತ್ತೈದು ವರ್ಷ ದಾಟಿದ ನಂತರ ಯುವಕರೂ ಸಹ ಅವರನ್ನು ಮೆಚ್ಕೊಳ್ತಾರೆ, ಅವರನ್ನು ಮೆಚ್ಚಿ ಕೊಂಡಾಡ್ತಾರೆ. ಅವರ ದಾಖಲೆಯನ್ನು ಸರಿಗಟ್ಟುವ ಸಮಯದಲ್ಲಿ ಅವರು ಆಚರಣೆ ಮಾಡ್ತಾರೆ ಅಂತಂದರೆ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವರೇ ಸಾಟಿ ಆಗ್ತಾರೆ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ, ಇಡೀ ಭಾರತ ದೇಶದಲ್ಲಿ ನೀವು ಜಮ್ಮು ಕಾಶ್ಮೀರದಿಂದ ಕೇರಳದವರೆಗೂ ನೋಡ್ಕೊತಾ ಬನ್ನಿ, ಮನಸ್ಸು ಜನರ ಮನಸ್ಸಿನಲ್ಲಿ ಉಳಿಯುವಂತಹ ಕೆಲವೇ ಕೆಲವು ರಾಜಕಾರಣಿಗಳು ಸಿಗ್ತಾರೆ. ಕೆಲವೇ ಕೆಲವು ರಾಜಕಾರಣಿಗಳು ನೀವು ಹುಡ್ಕೊಂಬನ್ನಿ. ಇಂದಿರಾ ಗಾಂಧಿಯವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಇಂತಹ ಬೆರಳೆಣಿಕೆಯಷ್ಟು ಜನ ರಾಜ್ಯ ರಾಜಕಾರಣದಲ್ಲಿ ಬಂದರೆ ದೇವರಾಜ ಅರಸು ಅವರು ನಿಂತ್ಕೊಳ್ತಾರೆ, ರಾಮಕೃಷ್ಣ ಹೆಗಡೆ ಅವರು ನಿಂತ್ಕೊಳ್ತಾರೆ, ಬಂಗಾರಪ್ಪನವರು ನಿಂತ್ಕೊಳ್ತಾರೆ, ಈಗ ಸಿದ್ದರಾಮಯ್ಯನವರು ನಿಂತ್ಕೊಂಡಿದ್ದಾರೆ. ಯಾಕಂದರೆ ಅವರ ಕಾರ್ಯವೈಖರಿಗಳು, ಬಂಗಾರಪ್ಪನವರ ನೇರ ನುಡಿ, ರಾಮಕೃಷ್ಣ ಹೆಗಡೆ ಅವರ ತಂತ್ರಗಾರಿಕೆ, ಸಿದ್ದರಾಮಯ್ಯನವರ ಏನು ದಿಟ್ಟ ನಿಲುವು, ದೇವರಾಜ ಅರಸು ಅವರು ಬಡವರ ಬಡವರ ಮೇಲಿದ್ದಂತಹ ಕಾಳಜಿ, ಈ ಎಲ್ಲವನ್ನು ನೋಡಿದಾಗ ಇಡೀ ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ನೀವು ಗಮನಿಸಿ ನೋಡಿ, ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಇಂತಹ ರಾಜಕಾರಣಿಗಳನ್ನು ಹುಡುಕ್ಲಿಕ್ಕೆ ಆಗುತ್ತಾ? ಇವತ್ತಿನ ದಿವಸ ಸಿಗ್ತಾರಾ? ಇದ್ರು, ಬಿ ಎಲ್ ಶಂಕರ್ ಇದ್ರು, ಸುದರ್ಶನ್ ಇದ್ರು, ಇವರೆಲ್ಲ ಇದ್ರು. ಎಲ್ಲರೂ ಇವತ್ತು ಮೂಲೆಗೆ ಹೋಗಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರವೇ ಇಲ್ಲ. ಸಿದ್ದರಾಮಯ್ಯನವರ ಸ್ಥಾನವನ್ನು ತುಂಬಿಸೋದಕ್ಕೆ ಯಾರೂ ಇಲ್ಲ. ಅಂತಹ ಸ್ಥಿತಿಗೆ ಇವತ್ತು ನಾವು ತಲುಪಿಟ್ಟಿದ್ದೀವಿ. ಹುಡುಕಬೇಕು, ಏನು ಭೂತಗನ್ನಡಿ ಹಾಕಿ ಹುಡುಕಬೇಕು. ಇಂತಹ ಪರಿಸ್ಥಿತಿನಲ್ಲಿ ಅವರ ಅಭಿಮಾನಿಗಳು ಅವರ ದಾಖಲೆಯನ್ನು ಸರಿಗಟ್ತಾ ಇದ್ದಾರೆ. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತಹ, ಸಿದ್ದರಾಮನ ಉಂಡಿಯಿಂದ ಬಂದಂತಹ ಸಿದ್ದರಾಮಯ್ಯನವರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸಿದ್ದರಾಮಯ್ಯ ಅಂತಂದರೆ ಇಡೀ ಕರ್ನ ದೇಶದಲ್ಲಿರುವಂಥ ಎಲ್ಲ ರಾಜ್ಯಗಳವರು ಸಿದ್ದರಾಮಯ್ಯ ಅಂತಂದರೆ ಒಂದು ಸರಿ ನಿಬ್ಬೆರಗಾಗಿ ನೋಡುವಂತಹ ರಾಜಕಾರಣಿಯಾಗಿ ಬೆಳೆದಿದ್ದಾರೆ. ದಾಖಲೆಯ ಬಡ್ಜೆಟ್ ಕೊಟ್ಟಿದ್ದಾರೆ, ದಾಖಲೆಯನ್ನು ರಾ ದೇವರಾಜ ಅರಸು ಅವರ ದಾಖಲೆಯನ್ನು ಸರಿಗಟ್ಟುತ್ತಾ ಇದ್ದಾರೆ. ಇಂತಹ ಸಿದ್ದರಾಮಯ್ಯನವರನ್ನು ಅವರನ್ನು ಫಾಲೋ ಮಾಡುವಂತಹ ಅಭಿಮಾನಿಗಳು ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಪ್ಪತ್ತೈದು ವರ್ಷದವರಲ್ಲ, ಎಲ್ಲ ಯುವಕರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು, ಎಷ್ಟಂದರೆ ಮೂವತ್ತು ವರ್ಷದ ಯುವಕರು ಎಪ್ಪತ್ತೈದು ವರ್ಷ ದಾಟಿದಂಥ ಒಬ್ಬ ರಾಜಕಾರಣಿನ ಫಾಲೋ ಮಾಡ್ತಾರೆ ಅಂತಂದರೆ ನಿಜಕ್ಕೂ ಗ್ರೇಟ್. ಸ್ನೇಹಿತರೆ, ನಾವು ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡ್ತೀವಿ. ಆಡಳಿತ ವೈಖರಿಯನ್ನು ಟೀಕೆ ಮಾಡೋದು ಗೊತ್ತು, ಒಬ್ಬ ರಾಜಕಾರಣಿ ಸರಿಯಾದ ದಾರಿನಲ್ಲಿ ಹೋಗ್ತಾ ಇದ್ರೆ ಅವರನ್ನು ಶ್ಲಾಘಿಸೋದು ಗೊತ್ತು, ಒಬ್ಬ ರಾಜಕಾರಣಿ ತಪ್ಪು ದಾರಿಗೆ ಹೋಗ್ತಾ ಇದ್ದಾನೆ ಅಂತಂದರೆ ಅದನ್ನು ಟೀಕಿಸೋದು ಗೊತ್ತು, ಜನರಲ್ಲಿ ಜಾಗೃತಿ ಮೂಡಿಸೋದು ಗೊತ್ತು. ನಮ್ಮ ಚಾನಲ್ನ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.